ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ಸೇವೆಗೈವರು ಗೋಸಾಯಿಗಳು, ಅಲ್ಲಾನ ಸೇವೆ ಮಾಡುವರು ಕೆಲವರು ಕೆಲವರು. ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಸಿಖ್ಖರ ಇತಿಹಾಸದ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಯುದ್ಧ ಭೂಮಿಲಿ ಶತ್ರು ಸೈನಿಕ ಒಬ್ಬ ಸಾಯ್ತಾ ಇದ್ದಂತೆ. ಆವಾಗ ಅವನಿಗೆ ಉಪಚಾರ ಮಾಡೋಕ್ಕೆ ಹೋಗಿ ಅವನ ಬಾಯಿಗೆ ನೀರು ಹಾಕ್ತಾ ಇದ್ದಂತೆ. ಅವನು ಶತ್ರು ಸೈನಿಕ, ಅವನು ಸಾಯ್ತಾ ಇದ್ರೆ ಸಾಯ್ಲಿ ಬಿಡಪ್ಪ, ಅವನು ಶತ್ರು ಅವನು ಅಂತ ಹೇಳಿ ಬಿಡ್ಬೋದಾಗಿತ್ತು. ಆದರೆ ಈ ಸಿಖ್ ಇವನೇನು ಮಾಡ್ತಾನೆ, ಕನ್ನಯ್ಯ ಅನ್ನೋನು, ಅವನು ಹೋಗಿ ಅವನ ಬಾಯಿಗೆ ನೀರು ಹಾಕಿ ಅವನಿಗೆ ಅದನ್ನು ನೋಡ್ಬಿಟ್ಟು ಗುರುಗಳಿಗೆ ಆಶ್ಚರ್ಯ ಆಗುತ್ತಂತೆ. ಆವಾಗ ಅವನು ಕೇಳ್ತಾನೆ, ಗುರು ಕೇಳ್ತಾನಂತೆ, ಏಕೆ ಈ ಥರ ಮಾಡಿದೆ ಅಂತ ಹೇಳಿದಾಗ ಅವನು ಉತ್ತರಿಸ್ತಾನಂತೆ, ಮನುಷ್ಯ ಮನುಷ್ಯರ ನಡುವೆ ಭೇದ ಭಾವ ಸಲ್ಲುವುದು ಎಂಬುದು ಹೇಳಿಕೊಟ್ಟ ನಿಮ್ಮ ಪಾಠ ಪ್ರವಚನದ ಪ್ರಕಾರ ನಾನು ಗಾಯಗೊಂಡವನಲ್ಲಿ ತಮ್ಮ ಪ್ರತಿರೂಪವನ್ನೇ ಕಂಡಿದ್ರಿಂದ ನಾನು ಆತನಿಗೆ ನೀರುಣಿಸಿದೆ. ಅವನು ನೀವೇ ಗುರು ಅಂತ ಕಂಡೆ, ನೀವೇ ಗುರು ಅಂತ ತಿಳ್ಕೊಂಡೆ, ನೀವು ಹೇಳಿದ ಪಾಠ ಎಲ್ಲ ನನಗೆ ಪ್ರಯೋಜನ. ಮನುಷ್ಯ ಮನುಷ್ಯರ ಪ್ರೀತಿ ಭಾವ ಇರಬೇಕು, ಯುದ್ಧ ಭೂಮಿಲಿ ಬೇರೆ, ಅದು ನಮ್ಮ ಕರ್ತವ್ಯ, ನಾವು ಹೋರಾಡಬೇಕು, ಸಾಯಿಸ್ಬೇಕು, ಅದು ಬೇರೆ ವಿಷಯ. ಆದರೆ ಒಬ್ಬ ಕಷ್ಟದಲ್ಲಿರೋವಾಗ, ಅವನು ಸಾಯ್ತಾ ಇರೋವಾಗ ಅವನಿಗೆ ನಾವು ಸಹಾಯ ಮಾಡಬೇಕು, ಅವನು ಶತ್ರು ಅಂತ ನಾವು ನೋಡಬಾರ್ದಲ್ವ. ಅದನ್ನು ನೀವೇ ಹೇಳ್ಕೊಟ್ಟಿದ್ದು, ಧರ್ಮದಲ್ಲಿ ಇದೆಯಲ್ಲ, ಅದು ನೀವು ಹೇಳ್ಕೊಟ್ಟಿದ್ದು, ನಿಮ್ಮ ಪ್ರತಿರೂಪವನ್ನೇ ನಾನು ಕಂಡೆ ಅವನಲ್ಲಿ ಅಂತ ಹೇಳ್ತಾನಂತೆ. ಅವಾಗ ಅತ್ಯಂತ ಆನಂದ ಆಯ್ತಂತೆ ಗುರುಗಳಿಗೆ. ಅವನಿಗೆ ಆಶ್ರಯಿಸಿ, ನಿನಗೆ ಖಂಡಿತ ಮೋಕ್ಷ ಸಿಗ್ತದಪ್ಪ, ಸೇವೆ ಅಂದರೆ ಇದೇನೇ ಅಂತ ಹೇಳಿ ಒಂದು ಅಂಥವರು ಯಾರ್ಯಾರು ಸಿಗ್ತಾರೋ ಅವ್ರನ್ನೆಲ್ಲ ಸೆಲೆಕ್ಟ್ ಮಾಡಿ ಅವ್ರದ್ದೇ ಒಂದು ಪಂಥ ಮಾಡಕ್ಕೆ ಕೊಡ್ತಾರೆ. ಅಂದ್ರೆ ಅವರಿಗೆ ಸೇವಾ ಪಂಥಿ ಅಂತ ಕರೀತಾರಂತೆ. ಅದು ಇಂದಿಗೂ ಅವರಲ್ಲಿದೆ. ಅವರು ಸೇವಾ ಪಂಥಿ ಅಂತ ಕರೆದ್ಬಿಟ್ಟು ಅವ್ರು ಯಾರು ನಿಸ್ವಾರ್ಥದಿಂದ ಸೇವೆ ಮಾಡ್ತಾರಲ್ಲ, ಅವರು ಶತ್ರು ನೋಡಲ್ಲ, ಮಿತ್ರ ನೋಡಲ್ಲ, ಯಾರು ನೋಡಲ್ಲ, ಯಾರೇ ಕಷ್ಟದಲ್ಲಿದ್ದರೂ ಕೂಡ ಅವರಿಗೂ ಸೇವೆ ಕೊಡೋದು, ಅವರಿಗೆ ಸೇವಾ ಪಂಥಿ ಅಂತ ಕರೀತಾರೆ. ಸಿಖ್ಖರಲ್ಲಿ ಅದೊಂದು ಪಂಥ ಇದೆ ಅಂತ ಹೇಳಲಾಗಿದೆ. ಇನ್ನೊಂದು ಕತೆ ಪವಾಡದ ಬಗ್ಗೆ. ಪವಾಡ ನಂಬ್ತಿರ್ಲಿಲ್ಲ, ಅದೆಲ್ಲರಿಗೂ ಗೊತ್ತಿದ್ದ ವಿಷಯ. ಸಿಖ್ಖರು ಇವತ್ತಿಗೂ ನಂಬೋದಿಲ್ಲ ಪವಾಡ ಗಿವಾಡ ಎಲ್ಲ, ಅದು ಹಿಂದಿನ ಬೇಕಾದ ಸಲ ಅದು ಹೇಳಿದ್ದೀನಿ. ಇನ್ನೊಂದು ಇವರ ಜೀವನದಲ್ಲಿ ನಡೆದಿದ್ದು ಅಂತಂದರೆ, ಮೊಘಲ್ ಬಾದ್ಶಾಹ ಬಹದ್ದೂರು ಅವನ ಒಂದು ದರ್ಬಾರ್ನಲ್ಲಿ ಒಂದ್ಸಲ ಇವರು ಹೋಗ್ತಾರೆ. ಇವರು ಇದ್ದಾಗ ಆ ಒಬ್ಬ ಅಲ್ಲಿಯ ಸ್ಥಾನಿಕ ಒಬ್ಬ ಇವರಿಗೆ ಛೇಡ್ಸೋಕ್ಕೋಸ್ಕರ, ಇವರಿಗೆ ತಮಾಷೆ ಮಾಡೋಕ್ಕೋಸ್ಕರ ನೀನು ಗುರು ಅಂತ ಹೇಳ್ಕೊತೀಯಪ್ಪ, ನೀನು ಕರೆಸಿದ್ದಾರೆ ಇಲ್ಲಿ, ನಮ್ಮ ಭಾಷೆ ಕರೆಸ್ಬಿಟ್ಟು ನಿಮಗೆಲ್ಲ ಆನರ್ ಮಾಡಿದ್ದಾರೆ, ನಿಮಗೆಲ್ಲ ಗೌರವ ತೋರಿಸಿದ್ದಾರೆ, ನೀನೊಬ್ಬ ಗುರು ಅಂತ ಹೇಳಿ. ಗುರುಗಳು ಯೂಶುವಲ್ ಆಗಿ ಯಾವಾಗಲೂ ಅವ್ರು ಪವಾಡ ಮಾಡಬೇಕು, ಪವಾಡ ಮಾಡ್ತಾರೆ ಅವರು. ನೀನೆಂತ ಪವಾಡ ಮಾಡ್ತೀಯಪ್ಪ, ತೋರಿಸು ಇವಾಗ ಅಂತ ಅವನು ಚಾಲೆಂಜ್, ಒಂದು ಓಪನ್ ಒಂದು ಇದು ಕೊಡ್ತಾನೆ ಅವನು ಒಬ್ಬ ಸ್ಥಾನಿಕ, ನಿನ್ನ ಶಕ್ತಿ ಏನಿದೆ ತೋರಿಸು ನೋಡೋಣ ಅಂತ ಹೇಳ್ತಾನಂತ ಅವಾಗ. ಆವಾಗ ಗುರು ಹೇಳ್ತಾರಂತೆ, ನಮ್ಮ ಭಾಷಾ ಕೂತಿದಾರಲ್ಲ ಅವರೇ ಪವಾಡ ಪುರುಷರು, ಒಬ್ಬ ಸಾಮಾನ್ಯನಾದ ನನ್ನಂಥವ್ರನ್ನ ನಿನ್ನಂಥವ್ರನ್ನ ಮೇಲೆ ಕೆತ್ತಿದ್ದಾರೆ, ಅದನ್ನ ಪವಾಡ ಅಲ್ವಾ? ಅಂತ ಪ್ರಬಲರು ಶಕ್ತಿವಂತನ ಕೆಳಗಿಳಿಸ್ತಾರೆ, ಅದು ಒಂದು ಪವಾಡ ಅಲ್ವಾ? ನೀನು ಈ ಥರ ಪವಾಡ ಮಾಡೋ ಅಂದರೆ ಇದಕ್ಕಿನ್ನ ಪವಾಡ ಪುರುಷನ ಎಲ್ಲಿಂದ ತರ್ತೀ ಅಂತ ಕೇಳ್ತಾರಂತ ಅವಾಗ. ಆದರೆ ಅದೆಲ್ಲ ನಮಗೆ ಗೊತ್ತು ಅಂತ ಅವನು ಉತ್ತರ ಕೊಡ್ತಾನಂತ ಅವನು ಸ್ಥಾನಿಕ. ಏನಪ್ಪ ಅಂದರೆ, ನನಗೆ ಅದು ಗೊತ್ತು, ನಮ್ಮ ಭಾಷೆದ ಬಗ್ಗೆ ನಾ ಕೇಳಲ್ಲ, ನೀನು ಗುರು, ನೀನು ಪವಾಡ ತೋರ್ಸಂತ ನಿನಗೆ ಹೇಳ್ತಾ ಇರೋದು ಅಷ್ಟೇ, ನೀನು ಬೇರೆನೇ ಉತ್ತರ ಕೊಟ್ಟಿದ್ಯಲ್ಲ ಅಂತ ನಾನು ಕೇಳಿಸ್ತಂತ ಅವಾಗ. ಅವಾಗ ಕೋಪ ಬರ್ತಂತೆ ಗುರುಗಳಿಗೆ. ತಕ್ಷಣನೇ ಅವರು ತಮ್ಮ ಖಡ್ಗನ ತೆಗಿತಾರಂತೆ, ಹೊರೆಯಿಂದ ತೆಗೆದ್ಬಿಟ್ಟು ಗರ್ಜಿಸ್ತಾರಂತೆ, ನಾನು ಇದೇ ಪವಾಡ ಮಾಡ್ತೀನಿ ಈಗ, ಈ ಖಡ್ಗದಿಂದ ನನ್ನನ್ನು ಧಿಕ್ಕಿಸುವವರ ತಲೆ ಚೆಂಡಾಡಬಲ್ಲೆ, ಮನುಷ್ಯರ ಮತ್ತು ದೇಶಗಳ ಅದೃಷ್ಟ ಪರೀಕ್ಷೆ ಇಲ್ಲಿದೆ, ಈ ಖಡ್ಗದಲ್ಲಿದೆ, ಈಗ ನೀನು ಸರಿ ಇದೆಯಾ, ತಯಾರಾಗಿದೆಯಾ ಅಂತ ಕೂತ್ಕೊಳ್ತಾ ಇರ್ತಾನೆ. ಅವನ ಭಾಷಾನ ಆಸ್ಥಾನದಲ್ಲಿ ಖಡ್ಗ ಇಟ್ಕೊಂಡು ಓಪನ್ ಆಗಿ ಚಾಲೆಂಜ್ ಕೊಡ್ತಾರಂತೆ. ಅಲ್ಲಿಗೆ ಅವನ ಭಾಷಾ ಕೂಡ ಹೆದರ್ಬಿಡ್ತಾನೆ, ಅರ್ರೆ ಏನು ಯುದ್ಧಕ್ಕೆ ನಿಂತು ಬಿಟ್ಟಿದ್ದಾನಲ್ಲಪ್ಪ, ಪವಾಡ ತೋರಿಸ್ತೇನೋ ಅಂದರೆ ಯುದ್ಧಕ್ಕೆ ನಿಂತು ಬಿಟ್ಟಿದ್ದಾನಲ್ಲ ಏನು ಅಂತ. ಆ ಧೈರ್ಯ, ಆ ಸ್ಥೈರ್ಯ, ಆ ನಿಲುವು, ಅಚ್ಚರಿಗೊಳಿಸುವ ಪ್ರದರ್ಶನ ಆ ಭಾಷೆ ಆಗೋನು ಒಂಥರ ಆಶ್ಚರ್ಯ ಆಗ್ಬಿಡ್ತದೆ, ಏನಪ್ಪ ಇದು ಅಂತ. ಕೊನೆಗೆ ಒಂದು ಸಮಾಧಾನ ಮಾಡ್ತಾರೆ ಅಂತ, ಸಂಯಮ ವಹಿಸಿ, ಇದು ಬೇಡ, ನೀವು ಇಲ್ಲಿ ಇದು ತೋರಿಸ್ಬಾರ್ದು ಅಂತ ಹೇಳಿ ಅವನಿಗೆ ಸಮಾಧಾನ ಮಾಡ್ತಾರಂತೆ. ಸೊ ಇದು ಅವರ ಒಂದು ಸ್ಥೈರ್ಯ, ಧೈರ್ಯದ ಒಂದು ಪ್ರತೀಕ ಅಂತ ಹೇಳಲಾಗಿದೆ. ಮತ್ತು ಈ ಗುರುಗಳದ್ದು ಈ ಯುದ್ಧರಂಗದಲ್ಲಿ ಮತ್ತು ಬೇರೆ ರಂಗದಲ್ಲೆಲ್ಲ ಅವರ ಸಾಮರ್ಥ್ಯ ತೋರಿಸಿದ್ರು ಕೂಡ ಸಾಹಿತ್ಯದಲ್ಲೂ ತೋರಿಸಿದ್ರಲ್ಲ, ಅದು ಒಂದು ವಿಶೇಷವಾಗಿತ್ತು. ಯಾವ ಗುರುಗಳು ಜಾಸ್ತಿ ಸಾಹಿತ್ಯದಲ್ಲಿ ತೋರಿಸಲ್ಲ, ಅವರು ಕವಿಗಳಾಗಿರೋದಿಲ್ಲ, ಇದಾಗಿರೋದಿಲ್ಲ. ಈಗ ಕವಿಗಳು ಅವರೆಲ್ಲ ಯುದ್ಧ ಆಡಕ್ಕೆ ಹೋಗೋದಿಲ್ಲ. ನಮ್ಮಲ್ಲಿ ಅದರಲ್ಲೂ ಕನ್ನಡ ಕವಿಗಳಂತ ಅವರೆಲ್ಲ ಬರೀ ಯಾರ ಮನೆಗೆ ಹೋದರು ಎಲ್ಲೇ ಹೋದರೂ ಕವಿಗಳು ಏನು ಕವಿತಾ ಪ್ರದರ್ಶನ ತೋರಿಸ್ತಾರೆ, ಪಾಂಡಿತ್ಯ ತೋರಿಸ್ತಾರೆ. ಏನು ಹಿಮಾಲಯ ಪರ್ವತ ನೋಡದೇ ಇದ್ರೂ ಹಿಮಾಲಯ ಪರ್ವತದ ವಿವರಣೆ ಮಾಡ್ತಾರೆ. ಈಜಕ್ಕೆ ಬರ್ದೇ ಇದ್ದವರೆಲ್ಲ ಈಜಾಡಿದ್ದೆಲ್ಲ ಹೇಳ್ತಾರೆ. ಅಲೆನೇ ನೋಡಿದವರು ಸಮುದ್ರ ತೀರದಲ್ಲಿ ಹೋಗಿ ಈಜಾಡದೇ ಇದ್ರು ಅಲೆಗಳನ್ನೆಲ್ಲ ಇದು ಮಾಡ್ತಾರೆ. ಅಂಥ ಸಾಮರ್ಥ್ಯ ಕವಿಗಳಿಗೆಲ್ಲ. ಅವರಿಗೆ ಇತಿಹಾಸ ಪ್ರಜ್ಞೆ ಇಲ್ಲ, ಇತಿಹಾಸದ ಬಗ್ಗೆ ಮಾತಾಡಲ್ಲ, ಅಥವಾ ಖಡ್ಗ ಇಟ್ಕೊಂಡು ಹೋರಾಡೋದಿಲ್ಲ, ಒಂದು ಬ್ಲೇಡ್ ಕೂಡ ಇಟ್ಕೊಳ್ಳೋಕೆ ಅವರಿಗೆ ಯೋಗ್ಯತೆ ಇಲ್ಲ ಅಂತ ಕವಿಗಳು ನಮ್ಮಲ್ಲಿ. ಈಗ ಅದಕ್ಕೆ ವ್ಯತಿರಿಕ್ತವಾಗಿ ಇವರು ಯುದ್ಧ ಆಡಿ ಖಡ್ಗ ಹಿಡಿದು ಖಾಲ್ಸಾ ಆರ್ಮಿಯ ಮಾಡಿ ಎಲ್ಲ ಮಾಡಿದ್ರು ಕೂಡ ಸಾಹಿತ್ಯದಲ್ಲೂ ಕೂಡ ಇವರು ತಮ್ಮ ಒಂದು ಕುಶಲತೆ ತೋರಿಸಿದ್ರು. ಭಾಳ ಭಾಳ ಸಾಹಿತ್ಯ ಸಂಗೀತದಲ್ಲೂ ತಮ್ಮ ಚಾತುರ್ಯ ತೋರಿದ್ರು. ಅವರು ರಚಿಸಿದ ಹಲವಾರು ಗ್ರಂಥಗಳು ಮತ್ತು ಕವಿತೆಗಳು ಪಂಜಾಬಿ ಭಾಷೆಯಲ್ಲಿ ಚಿರಸ್ಥಾಯಿ ಹೆಸರು ಮಾಡಿದೆ ಅಂತ ಹೇಳಲಾಗಿದೆ ಅಂತೆ. ಸೊ ಇದು ತುಂಬ ಆಶ್ಚರ್ಯ ತರ್ತದೆ. ಒಬ್ಬ ಗುರು ಸಾಹಿತ್ಯದಲ್ಲಿ ಎಲ್ಲ ರೀತಿಯಲ್ಲೂ ಅವರು ಮುಂದೆ ಬಂದಿದ್ದು ತುಂಬಾ ಆಶ್ಚರ್ಯ. ಇದು ಒಂದು ಪ್ರಪಂಚದಲ್ಲಿ ನಡೆದೇ ಇಲ್ಲ ಅನ್ನೋ ಥರ ಇದೆ ಇದು. ಒಬ್ಬ ಗುರು ಆಗಿರ್ತಾರೆ ಅವರು, ಧಾರ್ಮಿಕ ಗುರು ಆಗಿರ್ತಾರೆ, ಯುದ್ಧದಲ್ಲೂ ಹೋರಾಡ್ತಾರೆ, ಖಡ್ಗ ಹಿಡಿದು ಇದು ಮಾಡ್ತಾರೆ, ಕೊನೆಗೆ ಸಾಹಿತ್ಯ ರಂಗದಲ್ಲೂ ಕವಿಯಾಗೂ ಶೋಭಿಸ್ತಾರೆ. ಇದೊಂದು ಅತ್ಯಾಶ್ಚರ್ಯದ ಗುರು ಗೋವಿಂದ ಸಿಂಹನ ಒಂದು ಅದ್ಭುತವಾದ ಒಂದು ಜೀವನ ಇದು, ಜೀವನ ಚರಿತ್ರೆ ಇದು. ಗುರುಗಳ ಸಾಹಿತ್ಯ ಪ್ರತಿಭೆಯನ್ನು ಬಣ್ಣಿಸೋದಾದರೆ ಪೌನ್ಸಾ ಅಂತ ಒಂದು ಊರು, ಅಲ್ಲಿ ಗುರು ಗೋವಿಂದ ಸಿಂಹರು ತನ್ನ ಪ್ರಮುಖ ಯೋಧ ಶ್ರೇಷ್ಠೆಯ ಮತ್ತು ಭಕ್ತಿ ರಸವುಳ್ಳ ಕವಿತೆಗಳನ್ನು ರಚಿಸಿದಂತೆ. ಅವುಗಳ ಸಂಗ್ರಹಕ್ಕೆ ದಶಮ್ ಗ್ರಂಥ ಅಂತ ಕರೀತಾರೆ.
ಅಶ್ವವೇರಿ ಬಂದ ಸಿಕಂದರ್, ಆಗಲಿಲ್ಲ ಅವನು ಕಲಂದ. ಅಶ್ವವೇರಿ ಬಂದ ಸಿಕಂದರ್, ಆಗಲಿಲ್ಲ ಅವನು ಕಲಂದ. ಅಸ್ತಿತ್ವದ ಟಂಕಸಾಲೆಯಲ್ಲಿ ನನಗನಾಣ್ಯ ಬರಿದು ಮಾಡಿ ತ್ಯಜಿಸಿದ ಶಾಣ್ಯ. ಅಶ್ವವೇರಿ ಬಂದ ಸಿಕಂದರ್, ಆಗಲಿಲ್ಲ ಅವನು ಕಲಂದರ್. ನಿನ್ನ ಕತ್ತಿ ಕುಡಿದು ಮತ್ತಾಗಿ ಮಲಗಿದಂತಿದೆ ಇಲ್ಲಿ, ನಿನ್ನ ಕತ್ತಿ ಕುಡಿದು ಮತ್ತಾಗಿ ಮಲಗಿದಂತಿದೆ ಇಲ್ಲಿ. ನಿನ್ನ ನಿರ್ದಯ ಕ್ರೂರತೆಯಿಂದ ಕುಡಿದು ಮತ್ತರಾಗಿ, ನಿನ್ನ ನಿರ್ದಯ ಕ್ರೂರತೆಯಿಂದ ಕುಡಿದು ಮತ್ತರಾಗಿ ಮಲಗಿದ್ದಾರೆ ರಕ್ತ ಚೆಲ್ಲಿ, ಮಲಗಿದ್ದಾರೆ ರಕ್ತ ಚೆಲ್ಲಿ. ಅಶ್ವವೇರಿ ಬಂದ ಸಿಕಂದ, ಅಶ್ವವೇರಿ ಬಂದ ಸಿಕಂದ, ಆಗಲಿಲ್ಲ ಅವನು ಕಲಂದ. ಒಂದೇ ಒಂದು ಕ್ಷಣ ಸುಡುಗಾಡಿನ ಮಣ್ಣೆ, ಒಂದೇ ಒಂದು ಕ್ಷಣ ಸುಡುಗಾಡಿನ ಮಣ್ಣೆ, ಫಲವತ್ತನ್ನು ಸಿಂಗರಿಸುವಂತಾವು ಕೆಮ್ಮಣ್ಣೆ.
ತಮ್ಮ ಆಸ್ಥಾನದಲ್ಲಿ 52 ಕವಿಗಳನ್ನು ನೇಮಿಸಿ ಅವರಿಂದ ಹಿಂದೂ ಪುರಾಣ ಕಥೆಗಳ, ರಾಮಕೃಷ್ಣರ ಬಾಲಲೀಲೆ, ಇತರ ಕಥೆಗಳನ್ನು ಹಿಂದಿ ಭಾಷೆಯಲ್ಲಿ ಬರೆಸಿದರು ಎಂದು ಹೇಳಲಾಗಿದೆ. ಈ ಕಥೆಗಳಲ್ಲಿ ಚಂಡೀ ದೇವತೆಯ ಯುದ್ಧ ಕುಶಲತೆ, ದೈತ್ಯರ ವಧೆಯ ಕಥೆಗಳ ಸ್ವತಂತ್ರವನ್ನು ಬರೆಸಿದರು. ಅವರು ಕೈಗೊಂಡ ಈ ಕಾರ್ಯದಲ್ಲಿ ಮುಖ್ಯವಾಗಿ ಜನರಲ್ಲಿ ಕ್ಷಾತ್ರ ಭಾವನೆ ಉಂಟಾಗಿ ಯೋಗ್ಯ ಯೋಧರಾಗಿ ಪರಿವರ್ತನೆಯುಂಟಾಗಿ ಹೊರಹೊಮ್ಮುವಂತರಾಗಿರಬೇಕು ಎಂದು ಊಹಿಸಲಾಗಿದೆ. ಸೊ ಈ ದಶಮ್ ಗ್ರಂಥ ಅಂತ ಇದೆಯಲ್ಲ, ಇದು 52 ಕವಿಗಳಿಂದ ರಚಿಸಿದ್ದು ಅಂತ ಹೇಳಲಾಗಿದೆ. ಇದು 1428 ಪುಟಗಳನ್ನು ಹೊಂದಿದೆಯಂತೆ ಇದು ಈ ದಶಮ್ ಗ್ರಂಥ. ಈ ಸಾಹಿತ್ಯಾಭಿಲಾಷೆ ಎಷ್ಟಿತ್ತು ಅಂತ ಹೇಳೋದಕ್ಕೆ ಅಲ್ಲೇ ಮಹಾರಾಜರು ನಮ್ಮ ವಿಜಯನಗರದ ಮಹಾರಾಜ ಕೃಷ್ಣದೇವರಾಯನ ಕಾಲದಲ್ಲೂ ಇದ್ದರು ಹಾಗೆ ಅಂತಾರೆ, ನಮ್ಮ ಮೈಸೂರು ಮಹಾರಾಜ ಕಾಲದಲ್ಲೂ ಇದ್ದರು. ಸಾಹಿತ್ಯಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟರು, ಅದೆಲ್ಲ ಸರಿ, ಸ್ವತಃ ಸಾಹಿತ್ಯಕ್ಕೂ ರಚಿಸಿದ್ದಾರೆ, ಅದು ಇಲ್ಲ ಅಂತ ಹೇಳೋಕ್ಕೆಲ್ಲ ಇದೆ. ಬಟ್ ಅವು ಇವ್ರು ಯಾರು ಯುದ್ಧರಂಗದಲ್ಲೂ ಕೂಡ ಮಿಂಚಿಲ್ಲ. ಸುಮ್ಮನೆ ಔಪಚಾರಿಕವಾಗಿ ದಸರಾ ಮೆರವಣಿಗೆ ಮಾಡ್ತಿದ್ರು, ಕತ್ತ ಆನೆ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ತಿದ್ರು ಎಲ್ಲ. ಬಟ್ ಯುದ್ಧರಂಗದಲ್ಲಿ ಭಾಗವಹಿಸಿದ್ದು ಯಾರು ಇಲ್ಲ. ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿದ್ದಾರೆ, ಸಂಗೀತ ಕ್ಷೇತ್ರದಲ್ಲಿ ಮಾಡಿದ್ದಾರೆ, ಅದೆಲ್ಲ ಸರಿನೇ. ಬಟ್ ಇವ್ರ ಥರ ಗೋವಿಂದ್ ಸಿಂಗ್ ಥರ ಯುದ್ಧದಲ್ಲಿ ಭಾಗವಹಿಸಿದ್ರು, ರಾಜನ್ ಥರ ಟಿವಿಯಿಂದ ಇದ್ದರು, ಅಥವಾ ಸ್ವತಃ ಗ್ರಂಥಗಳನ್ನು ರಚಿಸಿದ್ರು, ಸಂಗೀತದಲ್ಲಿ ರಚಿಸಿದ್ರು, ಸಂಗೀತ ಮಾಡಿದ್ರು, ಆ ಸ್ಥಾನದಲ್ಲಿ ಕೂಡ ಸಂಗೀತಗಾರರನ್ನ ಕವಿಗಳನ್ನ ಇರಿಸ್ಕೊಂಡು ಅವರಿಂದ ಬರ್ಸಿದ್ರು, ದಶಮ್ ಗ್ರಂಥ ಅಂತ ಹೇಳಿ ಬರ್ಸಿದ್ರು. ಅದೆಲ್ಲ ತುಂಬ ತುಂಬಾ ಆಶ್ಚರ್ಯ ತರ್ತದೆ. ಇದ್ರ ಬಗ್ಗೆ ತುಂಬ ವಿವರಣೆಗಳಿದೆ. ಆದರೆ ಇದು ಒಂದು ವಿಶೇಷವಾದ ಗುಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಥರ ರಾಜರು ಭಾಳ ವಿವರ ಅಂತಲೇ ಹೇಳ್ಬೋದು. ಇವರಿಂದ ಕಲಿಯೋದು, ನಮ್ಮ ದೇಶ ಕಲಿಯೋದು ತುಂಬ ಇದೆ, ನಾವು ಕಲಿಯೋದು ತುಂಬ ಇದೆ, ಇವ್ರನ್ನ ಪರಿಪಾಲಿಸಬೇಕು ಇವ್ರು ಹೇಳಿದ್ದೆಲ್ಲ ಅಂತ ಅನ್ಸ್ಕೊಳ್ತೀನಿ ನಾನು. ಸೊ ಇದುವರೆಗೂ ನಾನು ಈ ಪ್ರಸಿದ್ಧ ಗುರು ಗೋವಿಂದ್ ಸಿಂಗ್ ಅವರ ಬಗ್ಗೆ ನಾನು ಮಾತಾಡಿದ್ದು ನಿಮಗೆಲ್ಲ ಇಷ್ಟ ಆಗಿರ್ಬೋದು. ಇದು ಬಗ್ಗೆ ಇಂಗ್ಲೀಷ್ನವ್ರು ಏನೇನು ಹೇಳಿದ್ದಾರೆ ಕೆಲವರೆಲ್ಲ ಅನ್ನೋದಕ್ಕೆ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಉದಾಹರಣೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಿಂಗ್ಲೆ ಅಂತ ಒಬ್ಬ ಮನುಷ್ಯ, ಅವನೇನು ಹೇಳಿದಾನೆ ಅಂದರೆ, the sikhs quoted Denzil Ibbetson as under: religious fervour was entirely eclipsed by military zeal, and thus for second time in history a religion became a political power, and for the first time in India a nation arose embracing all races, all classes and all grades of sociology and banded them together in face of a foreign foe ಅಂತ ಹೇಳ್ತಾನೆ ಅವನು. As a religious teacher, he drew contributions and procured followers from all parts of India But as a leader, he perceived the necessity of a military pivot, and as a rebel, he was not insensible to the value of a secure retreat. In the heart of a powerful empire, he set himself to the task of subverting it, and from the midst of social degradation and religious corruption, he called up simplicity of manners, singleness of purpose, and enthusiasm of desire. Govind was equally bold, systematic, sanguine, but it is not necessary to suppose him either an unscrupulous impostor, a self-deluded enthusiast. He thought that the minds of men might be wrought upon to great purposes. He deplored the corruption of the world. He resented the tyranny which endangered his own life, and he believed the time had come for another teacher to arouse the latent energies of the human will. ಅವನು ಅದೇ ಥರ ಹೇಳ್ತಾನೆ, the last epistle of sikhs did not live to see his own ends accomplished, but he effectively roused the dormant energies of a vanquished people and filled them with a lofty, although fitful longing for a social freedom and national ascendancy, the proper arguments of the purity of worship which had been preached by Nanak. So ಇದು ಇಂಗ್ಲೀಷ್ನವ್ರದ ಒಂದು ಅಭಿಪ್ರಾಯ. ಗುರು ಗೋವಿಂದ್ ಸಿಂಗ್ದು ಕೊನೆಯ ಗುರು ಆಗ್ತಾನೆ. ಅವನು ಸತ್ತ ಮೇಲೆ ಅವನ ಮಕ್ಕಳದ್ದು ಹತ್ಯೆ ಆಗ್ತದೆ, ಯಾರೂ ಉಳಿಯೋದಿಲ್ಲ. ಸಿಖ್ಖರೆಲ್ಲ ಡಿಸೈಡ್ ಮಾಡ್ತಾರೆ, ನಮಗೆ ಬೇರೆ ಗುರು ಬೇಕಾಗಿಲ್ಲ, ಗುರು ಗ್ರಂಥಕ್ಕೆ ಸಾಹಿಬನೇ ಇಟ್ಕೊಳ್ಳೋಣ, ಅದನ್ನೇ ಪೂಜೆ ಮಾಡೋಣ. ಅದರಲ್ಲಿ ಎಲ್ಲ ಗುರುಗಳು ಹೇಳಿದ್ದೆಲ್ಲ ಇದೆ, ಅದು ಪದ್ಯ ರೂಪದಲ್ಲಿದೆ, ಗದ್ಯ ರೂಪದಲ್ಲಿದೆ, ಎಲ್ಲ ರೀತಿಯಲ್ಲೂ ಇದೆ. ನಾವು ಅದನ್ನು ಫಾಲೋ ಮಾಡಿದ್ರೆ ಅದನ್ನು ಪರಿಪಾಲಿಸ್ ಸಾಕು, ನಮ್ಗೆ ಇನ್ನೂ ಗುರುಗಳ ಅವಶ್ಯಕತೆ ನಮಗಿಲ್ಲ. ಇವಾಗಿನ 10 ಗುರುಗಳು ಏನೇನು ಹೇಳ್ಕೊಟ್ರೋ ನಾವು ಅದನ್ನು ಪರಿಪಾಲಿಸೋಣ. ಸೊ ಇಲ್ಲಿಗೆ ಸಾಕು ಗುರು ಪರಂಪರೆ, ಇಲ್ಲಿಗೆ ಖೈದು ಮಾಡೋಣ ಅಂತೇಳಿ ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ. ಇದು ಗುರು ಗೋವಿಂದ್ ಸಿಂಗ್ನ ಒಂದು ಕಥೆ, ಇದು ಸಿಖ್ಖರ ಒಂದು ಇತಿಹಾಸ ಇದು. ಇನ್ನು ಮುಂದೆ ಅವರ ಪೊಲಿಟಿಕಲ್ ಲೈಫ್ ಯಾವ ಥರ ಇತ್ತು, ಅವರ ರಾಜ್ಯ ಹೇಗೆ ಕಟ್ಟಿದ್ರು, ಅದೆಲ್ಲ ಬೇರೆಯೇ ಅಧ್ಯಾಯ, ಬೇರೆಯೇ ಇದೆ ಅದು. ಸೊ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ನಾನು ಮುಂದುವರೆದು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಇದುವರೆಗೂ ಮಾತನಾಡಿದ್ದೆಲ್ಲ ಈ ಸಂಚಿಕೆಗಳಲ್ಲಿ ಸಂಕ್ಷಿಪ್ತವಾಗಿ ನಾನು ವಿವರ ಕೊಟ್ಟಿದ್ದೀನಿ, ಪರಿಪೂರ್ಣವಾಗಿಲ್ಲ ಅದು. ನಿಮಗೆ ಪರಿಪೂರ್ಣವಾಗಿ ನೋಡಬೇಕು, ಕೇಳಬೇಕು ಅಂತಂದರೆ, ಓದಬೇಕು ಅಂತಂದರೆ ಈ ಪುಸ್ತಕ ಓದಿ. ಇತಿಹಾಸ, ಸಿಖ್ಖರ ಇತಿಹಾಸ ಅಂತ ಬರೆದಿದ್ದೀನಿ. ಇದಾಗಲೇ ಇದು ಎರಡನೇ ಮುದ್ರಣ ಕಂಡಿದೆ. ಇದರಲ್ಲಿ ಎಲ್ಲ ವಿಷಯಗಳೂ ಇದೆ, ಪರಿಪೂರ್ಣವಾಗಿದೆ. ಸಾಕಷ್ಟು ಇನ್ನೂ ಉತ್ತಮ ವಿಚಾರಗಳು, ಚರಿತ್ರಾಂಶಗಳು ಎಲ್ಲ ಸಿಗುತ್ತವೆ. ತಾವು ದಯಮಾಡಿ ಇದನ್ನು ಓದಿರಿ. ಇದರ ನನ್ನನ್ನು ಸಂಪರ್ಕಿಸಿದರೆ ಪುಸ್ತಕಗಳು ನನ್ನ ಹತ್ರ ಇದೆ, ನಾನು ಕೊಡಲು ತಯಾರಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ರಾಮ ರಾಮ ರಾಮ.
ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು, ಕೆಲವರು. ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು. ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು, ಕೆಲವರು. ನಾನಕ ಹೇಳುತ್ತಾರೆ, ನಾನಕ ಹೇಳುತ್ತಾರೆ, ದೇವರ ಇಚ್ಛೆ ಪಡೆದಾತ ಅರಿಯುವನು ದೇವರ ರಹಸ್ಯವನು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು, ಕೆಲವರು.